ನಿಮ್ಮ ಮೊಬೈಲಲ್ಲಿ ಯಾವುದೇ ಎಕ್ಸ್ಟ್ರಾ ಆ್ಯಪ್ ಡೌನ್ಲೋಡ್ ಮಾಡದೇನೆ ಲೇಟೆಸ್ಟಾಗಿ ಬಂದಿರುವ ಟ್ರೆಂಡಿಂಗ್ ಮತ್ತು ರೊಮ್ಯಾಂಟಿಕ್ ರಿಂಗ್ಟೋನ್ಗಳನ್ನು ಸಿಂಗಲ್ ಕ್ಲಿಕ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಸಿಂಗಲ್ ಕ್ಲಿಕ್ನಲ್ಲಿ ಮಾಡಿದಂತಹ ರಿಂಗ್ಟೋನ್ಸ್ ನಿಮ್ಮ ಮೊಬೈಲ್ಗೆ ಸೇವ್ ಆಗುತ್ತೆ. ಜೊತೆಗೆ ಅದನ್ನು ಡೈರೆಕ್ಟಾಗಿ ರಿಂಗ್ಟೋನ್ ಆಗಿ ಸೆಟ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಸಿಗುವ ರಿಂಗ್ಟೋನ್ಸ್ ಎಲ್ಲವೂ ಸೂಪರ್ ಹಿಟ್ ಆಗಿರುತ್ತೆ. ಹಾಗೆ ರೊಮ್ಯಾಂಟಿಕ್ ಟರ್ನ್ಸ್ ಮತ್ತು ಟ್ರೆಂಡಿಂಗ್ ಬಿಟ್ಸ್ ಮತ್ತು ಸಾವಿರಕ್ಕೂ ಹೆಚ್ಚು ಆಪ್ಷನ್ಸ್ ಕೂಡ ಲಭ್ಯವಿದೆ. ಪ್ರತಿಯೊಂದು ಟರ್ನ್ ಕೇಳಿದರೂ ಯಾವುದು ಸೆಟ್ ಮಾಡಬೇಕು ಅನ್ನೋದರಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೀಗಾಗಿ ನೀವು ಆ್ಯಪ್ ಇನ್ಸ್ಟಾಲ್ ಮಾಡಬೇಕಾದ ಅಗತ್ಯ ಇಲ್ಲ. ಸಿಂಪಲ್ ಆಗಿ ಒಂದು ವೆಬ್ಸೈಟ್ ಮೂಲಕ ಸಿಂಗಲ್ ಕ್ಲಿಕ್ನಲ್ಲಿ ರಿಂಗ್ಟೋನ್ ಡೌನ್ಲೋಡ್ ಮಾಡಿ ನಿಮ್ಮ ಫೋನ್ಗೆ ಸೆಟ್ ಮಾಡಿಕೊಳ್ಳಿ. ಈ ವಿಡಿಯೋನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮ್ಗೆ
ಫಸ್ಟ್ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕಂತಂದರೆ, ಫಸ್ಟ್ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೀವು ಸರ್ಚ್ ಮಾಡಬೇಕು, ಮೊಬ್ಕಪ್ ರಿಂಗ್ ಟೋನ್ಸ್ ಅಂತ ನೀವು ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ, ಫಸ್ಟ್ ಆಪ್ಷನ್ ಬಂತು, ಅದೇ ಮೊಬ್ಕಪ್ ರಿಂಗ್ ಟೋನ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ವೆಬ್ಸೈಟ್ ಬರುತ್ತೆ, ವೆಬ್ಸೈಟು. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನಿಮಗೆ ಡೈರೆಕ್ಟಾಗಿ ರಿಂಗ್ ಟೋನ್ಸ್ ಇರುವ ಸೈಲು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಿಮಗೆ ಲವ್ ಸಾಂಗ್ಸ್, ಗಾಡ್ ಎಲ್ಲ ಥರದ ರಿಂಗ್ ಟೋನ್ಸ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಹಿಂದಿ ಮತ್ತು ಎಲ್ಲ ಲ್ಯಾಂಗ್ವೇಜ್ ರಿಂಗ್ ಟೋನ್ಸ್ಗಳಿವೆ. ನಮಗೆ ಇವಾಗ ಕನ್ನಡ ರಿಂಗ್ ಟೋನ್ಸ್ ಬೇಕು. ಇಲ್ಲಿ ನೀವು ಸರ್ಚ್ ಬಾಕ್ಸಲ್ಲಿ ನೀವು ಸರ್ಚ್ ಮಾಡಿ, ಕನ್ನಡ ರಿಂಗ್ ಟೋನ್ಸ್ ಅಂತ ಸರ್ಚ್ ಮಾಡಿ. ಕನ್ನಡ ರಿಂಗ್ ಟೋನ್ಸ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಕನ್ನಡ ರಿಂಗ್ ಟೋನ್ಸ್ ಸಿಗುತ್ತೆ. ಅದರಿಂದ ಇಲ್ಲಿ ಕನ್ನಡ ರಿಂಗ್ ಟೋನ್ಸ್ ಅಂತ ಸರ್ಚ್ ಮಾಡಬೇಕು. ನಾನು ಇವಾಗ ಸರ್ಚ್ ಮಾಡ್ತಿದ್ದೀನಿ. ಕೆಳಗಡೆ ನೋಡ್ಬೋದು, ಕನ್ನಡ ರಿಂಗ್ ಟೋನ್ಸ್ ಬಂದಿವೆ. ಎಲ್ಲ ರೀತಿ ಲವ್ ಸಾಂಗ್ಸ್ ಮತ್ತು ದೇವರ ಸಾಂಗ್ಸ್, ಎಲ್ಲ ರೀತಿಯ ರಿಂಗ್ ಟೋನ್ಸ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಎಲ್ಲ ರೀತಿಯ ರಿಂಗ್ ಟೋನ್ಸ್ಗಳು ಇಲ್ಲಿ ಬಂದಿವೆ. ನೀವು ಸಿಂಪಲ್ಲಾಗಿ ಇವಾಗ ನೀವು ಡೌನ್ಲೋಡ್ ಮಾಡ್ಕೋಬೇಕಂತಂದರೆ ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಡೌನ್ಲೋಡ್ ಆಗುತ್ತೆ. ನಾನು ಇವಾಗ ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ download M P three Android ಅಂತ ಕೇಳುತ್ತೆ ಕೆಳಗಡೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ ನೋಡ್ಬೋದು. ನಾನು ಇವಾಗ ಕ್ಲಿಕ್ ಮಾಡಿದ್ದೀನಿ. ಇವಾಗ ಮೇಲ್ಗಡೆ ನನಗೆ ಡೌನ್ಲೋಡ್ ಆಪ್ಷನ್ ಅದು ಬರುತ್ತೆ ನೋಡಿ. ಇವಾಗ ಇವಾಗ ಬಂತು ಡೌನ್ಲೋಡ್ ಆಪ್ಷನು. ಡೌನ್ಲೋಡ್ ಕೂಡ ಆಯಿತು ನಮ್ಮ ಸಾಂಗು. ಇವಾಗ ಸಾಂಗ್ನ ಯಾವ ರೀತಿ ಸೆಟ್ ಮಾಡೋದು ಅಂತ ರಿಂಗ್ಟೋನ್ ಆಗಿ ನೋಡೋದಾದರೆ, ನೀವು ಮೊದಲೇದಾಗಿ ಸೆಟ್ಟಿಂಗನ್ನು ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗನ್ನು ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಸೌಂಡ್ ವೈಬ್ರೇಷನ್ ಅಂತ ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರಿಂಗ್ಟೋನ್ಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಈ ಥರ ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ಸ್ವಲ್ಪ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನಿಮಗೆ ಚಾಯ್ಸ್ ಲೋಕಲ್ ರಿಂಗ್ಟೋನ್ಸ್ ಅಂತಿದೆ ನೋಡ್ಬೋದು ಇಲ್ಲಿ ಆಪ್ಷನ್ನು. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಈ ಥರ ಬರುತ್ತೆ, ರೆಕಾರ್ಡ್ ಫೈಲ್ ಮ್ಯಾನೇಜರ್ ಮ್ಯೂಸಿಕ್ ಅಂತ. ಫೈಲ್ ಮ್ಯಾನೇಜರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನೋಡ್ಬೋದು, ನಾವು ಡೌನ್ಲೋಡ್ ಮಾಡಿರುವಂಥ ರಿಂಗ್ಟೋನ್ ಏನಿದೆ ಇಲ್ಲಿ ಟಾಪಲ್ಲಿ ಬಂದಿದೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಸಿಂಪಲ್ ಆಗಿ ಇಲ್ಲಿ ರಿಂಗ್ ಟೋನ್ ಆಪ್ಷನಲ್ಲಿ ಬರುತ್ತೆ. ಇದನ್ನು ನೀವು ಅಪ್ಲೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ರಿಂಗ್ ಟೋನ್ ಆಗಿ ಸೆಟ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವೀಡಿಯೋ ಆಯಿತು. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.